ಹಾಯ್ ಎಲ್ಲರಿಗೂ. ತುಂಬ ಜನ ನನ್ನ ಹತ್ರ ಕೇಳ್ತಿದ್ರು, ನೀವು ಸಾಂಬಾರು ಪಲ್ಯ ಎಲ್ಲ ಮಾಡುವಾಗ ಒಂದು ಕೊಬ್ಬರಿ ಥರ ಏನೋ ಒಂದು ಹಾಕ್ತಿರಲ್ಲ, ಹುಡಿ ಹಾಕ್ತಿರಲ್ಲ ಅಂತ ಕೇಳ್ತಿದ್ರು. ಸೊ ಅದು ಇವತ್ತು ಮಾಡು ತೋರಿಸ್ತಾ ಇದ್ದೇನೆ. ಇದು ಗುರೆಳ್ಳು ಅಂತ ಹೇಳ್ತಾರೆ, ಗುರೆಳ್ಳು ಹುಚ್ಚೆಳ್ಳು. ಇದು ಪಲ್ಯಗೆ, ಬೀನ್ಸಿಗೆ ಆ ಥರ ಎಲ್ಲ ಹಾಕಿದರೆ ತುಂಬ ಒಳ್ಳೆ ಟೇಸ್ಟ್ ಬರುತ್ತೆ. ಸೊ ಒಣ ಕೊಬ್ಬರಿ ಯೂಸ್ ಮಾಡಿ, ಹಸಿ ಕೊಬ್ಬರಿ ತೊಗೊಳ್ಳಿಕ್ಕೆ ಹೋಗಬೇಡಿ. ಒಣ ಕೊಬ್ಬರಿ ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಆಗ್ತದೆ. ಮತ್ತು ಹದಿನೈದು ಇಪ್ಪತ್ತು ದಿವಸ, ಒಂದು ತಿಂಗಳು ಇಟ್ಟರೂ ಕೂಡ ಏನೂ ಹಾಳಾಗೋದಿಲ್ಲ. ಸೊ ನಾನು ಮಾಡೋದು ಹೇಗೆ ಅಂತ ತೋರಿಸ್ತೇನೆ, ಅದನ್ನು ನೋಡಿ ನೀವು ಮಾಡಿ. ಒಂದು ಸಾರಿ ಸಾಂಬಾರಿಗೆ, ಪಲ್ಯಗೆ ಈ ಥರ ಎಲ್ಲ ಹಾಕಿ ಒಳ್ಳೆ ಟೇಸ್ಟ್ ಆಗುತ್ತೆ.
ಸ್ವಲ್ಪ ಟೇಸ್ಟ್ ಇದೆ ನೋಡ್ಕೊಳ್ಳಿ. ಹಾಂ, ಒಳ್ಳೆ ಟೇಸ್ಟ್ ಇದೆ, ಸಿಹಿ ಇದೆ. ಕೆಲವೊಂದು ಕೊಬ್ಬರಿ ಎಲ್ಲ ಕಹಿ ಕಹಿ ಇರ್ತದೆ ಆಯಿತಾ, ಹಾಳಾಗಿರ್ತದೆ, ಒಣ ಒಣಗಿರ್ತದೆ, ಅದು ಕೂಡ ಹಾಳಾಗಿರ್ತದೆ. ನೋಡಿಕೊಂಡು ನೀವು ಹಾಕಿ ಆಯಿತಾ. ತುಂಬ ಜನ ಕೇಳ್ತಿದ್ರು ಅವರು, ನಾನು ತರಕಾರಿ ಎಲ್ಲ ಮಾಡುವಾಗ ಎಕ್ಸ್ಟ್ರಾ ಇನ್ನೊಂದು ಏನೋ ಹಾಕ್ತೀನಿ ಹಾಕ್ತೀನಿ ಅಂತ ಹೇಳಿ ಕೇಳ್ತಿದ್ರಲ್ಲ. ಸೊ ಇದನ್ನೇ ನಾನು ಹುಡಿ ಮಾಡಿ ಹಾಕೋದು, ಒಳ್ಳೆ ಆಗ್ತದೆ. ಹಾಕುವ ಇದಕ್ಕೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಬಿಡುವ. ತುಂಬ ಜನ ಕೇಳ್ತಿದ್ರು, ಅದಕ್ಕೋಸ್ಕರ ಮಾಡ್ತಾ ಇದ್ದೇನೆ. ಇದು ನಾನು ಆಗ ಹುರಿದಿಟ್ಕೊಂಡಿರುವಂಥ ಹುಚ್ಚೆಳ್ಳು, ಗುರೆಳ್ಳು ಕೂಡ ಅಂತಾರೆ ಕೆಲವೊಬ್ಬರು. ಸೊ ಅದು ಹಾಕ್ತಾ ಇದ್ದೇನೆ ನೋಡಿ. ಈಗ ಇದಕ್ಕೆ ಬೆಳ್ಳುಳ್ಳಿ ಹಾಕುವ. ಬೆಳ್ಳುಳ್ಳಿ ಹಾಕ್ತೇನೆ ನೋಡಿ. ನಾಲ್ಕು ಐದು ಎಸಳು ಹಾಕಿಬಿಡಿ ಸಾಕು, ಜಾಸ್ತಿ ಹಾಕಬೇಡಿ. ಇಷ್ಟು ಹಾಕ್ತಾ ಇದ್ದೇನೆ ಬೆಳ್ಳುಳ್ಳಿ. ಸಿಪ್ಪೆ ಸಹ ತೆಗಿತೇನೆ. ಬೆಳ್ಳುಳ್ಳಿ ಕಟ್ ಮಾಡ್ಕೊಂಡಿದ್ದೇನೆ, ಎಲ್ಲ ಸಿಪ್ಪೆ ತೆಗ್ದಿದ್ದೇನೆ, ಇದಕ್ಕೆ ಹಾಕ್ತೇನೆ ಬೆಳ್ಳುಳ್ಳಿ. ಇದಕ್ಕೆ ಜೀರಿಗೆ ಮತ್ತು ಖಾರ, ಅರಿಶಿನ ಪೌಡರ್ ಹಾಕ್ತೇನೆ ಇನ್ನು. ಈಗ ಅರಿಶಿನ ಪೌಡರು ಖಾರ ಎಲ್ಲ ಹಾಕುವ ನೋಡಿ. ಅರಿಶಿನ ಪೌಡರ್ ಹಾಕ್ತಿದ್ದೇನೆ, ಸ್ವಲ್ಪ ಸ್ವಲ್ಪನೇ ಹಾಕಿ, ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ. ಜೀರಿಗೆ ಸ್ವಲ್ಪ ಜೀರಿಗೆ ಹಾಕ್ತಿದ್ದೇನೆ. ಆಮೇಲೆ ಸ್ವಲ್ಪ ಅಚ್ಚ ಖಾರದ ಪೌಡರ್, ಖಾರದ ಪೌಡರು ಒಂದು ಸ್ಪೂನು, ಎರಡು ಸ್ಪೂನು. ಛೀ ಛೀ ಛೀ. ಸ್ವಲ್ಪ ಸಾಲ್ಟು, ಜಾಸ್ತಿ ಬೇಡ, ನಾವು ಪಲ್ಯಗೂ ಹಾಕ್ತೀವಲ್ಲ, ನೋಡ್ಕೊಂಡು ಹಾಕಿ. ಎಷ್ಟು ಇದನ್ನೆಲ್ಲವನ್ನು ನೀರು ಹಾಕಲಿಕ್ಕಿಲ್ಲ, ನೀರೆಲ್ಲ ಮಿಕ್ಸ್ ಮಾಡಲಿಕ್ಕಿಲ್ಲ. ಸ್ವಲ್ಪ ಒಂದಾನೆ ನೀರು ಹೋದರೆ ಅದರಲ್ಲಿ ಇದ್ದರೆ ಹಾಳಾಗ್ತದೆ, ಅದಕ್ಕೆ ನೀರೆಲ್ಲ ಹಾಕಬೇಡಿ. ಇದನ್ನು ಪೌಡರ್ ಮಾಡಿ ಇಟ್ಕೊಂಡ್ಬಿಟ್ರೆ ಎರಡೆರಡು ಸ್ಪೂನ್ ಹಾಕೋದು ಪದಾರ್ಥ ಎಲ್ಲ ಮಾಡುವಾಗ ತುಂಬ ಒಳ್ಳೆಯ ರುಚಿ ಆಗುತ್ತೆ. ತರಕಾರಿಗೆ ಹಾಕಬೇಕು, ಒಳ್ಳೆ ಆಗ್ತದೆ. ಸೊ ಒಂದ್ಸರಿ ಮಾಡಿ ನೋಡಿ ನೀವು. ಇದನ್ನು ನಾನೀಗ ಹುಡಿ ಮಾಡ್ಕೊಂಡು ಬರ್ತೇನೆ ಮಿಕ್ಸಿಯಲ್ಲಿ.
ಇದನ್ನು ಮಿಕ್ಸಿಯಲ್ಲಿ ಈ ಥರ ಹುಡಿ ಮಾಡಿಟ್ಕೊಂಡಿದ್ದೇನೆ ನೋಡಿ, ಈ ಥರ ಈ ಥರ ಆಗಬೇಕಾಯ್ತಾ. ಸೊ ಇದು ನೈಸಾಗಿ ಹುಡಿ ಮಾಡಿಟ್ಕೊಂಡು ಎರಡೆರಡು ಸ್ಪೂನ್ ಹಾಕ್ತಾ ಹೋಗ್ಬೇಕು ನೋಡಿ, ಈ ಥರ ಒಳ್ಳೆ ಆಗ್ತದೆ. ಸೊ ಒಂದ್ಸರಿ ಟ್ರೈ ಮಾಡಿ ನೋಡಿ. ತುಂಬ ಜನ ಕೆಲಸಕ್ಕೆಲ್ಲ ಹೋಗೋರು, ಹೊರಗಡೆ ಏನೋ ಅರ್ಜೆಂಟ್ ಇರೋರು ಒಂದ್ಸರಿ ಮಾಡಿಟ್ಕೊಂಡ್ಬಿಟ್ರೆ ನೀವು ಕಾಯಿ ತುರಿ ತುರಿದು ಹಾಕಬೇಕಂತೇನಿಲ್ಲ, ಇದನ್ನೇ ಸ್ವಲ್ಪ ಮಸಾಲ ಅಂಥೇಳಿ ಇಷ್ಟಿಷ್ಟೇ ಹಾಕಿ ಪದಾರ್ಥಕ್ಕೆ. ತರಕಾರಿ ತುಂಬ ಒಳ್ಳೆ ಆಗ್ತದೆ ತರಕಾರಿ. ಸೊ ಒಂದ್ಸರಿ ಟ್ರೈ ಮಾಡಿ ನೋಡಿ. ನಾನು ಎಲ್ಲದಕ್ಕೂ ಇದನ್ನೇ ಹಾಕೋದು. ನನ್ನ ಹಸ್ಬೆಂಡ್ ತುಂಬ ಒಳ್ಳೆ ಆಗ್ತದೆ ಪದಾರ್ಥ ಅಂತ ಹೇಳ್ತಾರೆ. ಸೊ ಇದೇ ನೋಡಿ ನಾನು ಹಾಕೋ ಸೀಕ್ರೆಟ್ ಇದೆ ಟಿಪ್ಸ್, ನೀವು ಫಾಲೋ ಮಾಡಿ ಇದನ್ನು ಹೇಗೆ ಆಗ್ತದೆ ಮತ್ತು ನನಗೆ ಹೇಳಿ. ಈ ಥರ ಒಂದು ಸ್ಟೀಲ್ ಡಬ್ಬದಲ್ಲಿ ಹಾಕಿಟ್ಕೊಂಡ್ಬಿಡ್ತಾನೆ. ಫ್ರಿಜ್ಜಲ್ಲಿ ಬೇಕಾದರೆ ಫ್ರಿಜ್ಜಲ್ಲಿ ಇಡಿ, ನಾನು ಫ್ರಿಜ್ಜಲ್ಲಿ ಇಡೋದು. ಸೈಡ್ ಬೇಕಂದರೆ ಸೈಡ್ ಇಟ್ಕೊಂಬಿಡಿ, ಏನಾಗಲ್ಲ. ಸೊ ಫ್ರಿಜ್ಜಲ್ಲಿ ಯಾಕೆ ಇಡ್ತೇನೆ ಅಂದರೆ ನಮ್ಮದು ಇರುವೆ ಎಲ್ಲ ಬರ್ತದೆ ಅಂಥೇಳಿ. ಸೊ ಅದಕ್ಕೋಸ್ಕರ ನಾನು ಫ್ರಿಜ್ಜಲ್ಲಿ ಇಡೋದು, ಏನಾಗಲ್ಲ, ಫ್ರಿಜ್ಜಲ್ಲಿ ಇಡ್ಬೋದು. ಇಂಥ ಸ್ಟೀಲ್ ಪಾತ್ರೆಯಲ್ಲಿ ಇಟ್ಟರೆ ಏನಾಗಲ್ಲ, ಒಂದು ಹದಿನೈದು ಇಪ್ಪತ್ತು ದಿವ್ಸಕ್ಕೆ ಏನಾಗಲ್ಲ. ಕೆಲವೊಬ್ಬರು ಡೈಲಿ ತರಕಾರಿ ಮಾಡ್ತಾರಂದರೆ ಒಂದು ವಾರಕ್ಕೆ ಖಾಲಿ ಆಗ್ತದೆ, ನನಗೆ ಹದಿನೈದು ದಿವಸಕ್ಕೆ ಖಾಲಿ ಆಗಿಬಿಡ್ತದೆ. ಸೊ ಹದಿನೈದು ದಿವಸ ಆದ ನಂತರ ನಾನು ಮತ್ತೆ ಬೇರೆ ಮಾಡ್ಕೋತೇನೆ. ಇದನ್ನು ಸ್ವಲ್ಪ ನಾನೀಗ ತಿನ್ನಲಿಕ್ಕೆ ಇಟ್ಕೊಳ್ತೇನೆ. ಸೊ ನಾನು ದೋಸೆ ಮಾಡಿದ್ದೇನೆ, ದೋಸೆ ಮತ್ತು ಚಟ್ನಿ. ಸೊ ಅದ್ರ ತಿನ್ನಲಿಕ್ಕೆ ಅಂತ ಇಟ್ಕೊಳ್ತೇನೆ. ಸೊ ಇದು ಈ ಥರ ಮುಚ್ಚಿ ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಡ್ತೇನೆ ನಾನು. ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ರೆ ಒಂದು ಹದಿನೈದು ದಿವಸ ಏನೂ ಆಗಲ್ಲ. ಸೊ ನೋಡಿ,
ಗುರೆಳ್ಳು ಅಂತ ನಾನು ಮಾರ್ಕೆಟಲ್ಲಿ ತಂದದ್ದು. ಸೊ ನೀವು ಮಾರ್ಕೆಟಲ್ಲಿ ಕೇಳಿ, ಬೇಳೆ ಎಲ್ಲ ಮಾ ಕೊಡ್ ಮಾರ್ತಾರೆ ನೋಡಿ, ಅವ್ರ ಹತ್ರ ಕೇಳಿ ಕೊಡ್ತಾರೆ.
ಸೊ ಇವತ್ತು ನಾಷ್ಟಾಗೆ ದೋಸೆ ಮಾಡಿದ್ದೆ, ಬಾಜಿ ಮತ್ತು ಅದೇ ತೋರಿಸಿದ್ನಲ್ಲ ಹಿಂಡಿ ಆಗ ಮಾಡಿದ್ದು ಚಟ್ನಿ, ಅದು ಅದು ಮಾಡಿದ್ದೇನೆ. ಸೊ ಇದು ಮೂರು ಈಗ ನಾಷ್ಟ ಮಾಡೋದು. ಸ್ಯಾಂಡ್ರಿಯಾ ಸಿಯಾನ ಒಟ್ಟಿಗೆಲ್ಲ ತಿಂತೇವೆ. ಸೊ ಹಾಗೆ ಕೊಂಡು ಹೋಗ್ತಾ ಇದ್ದೇನೆ. ಸೊ ನಾಷ್ಟ ಮಾಡುವ, ನಾಷ್ಟ ಮಾಡಿ ಆದ ನಂತರ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ. ತುಂಬ ದಿನ ಆಯಿತು ನಾನು ವಿಡಿಯೋ ಮಾಡಲಿಲ್ಲ, ಯಾಕಂತ ಬರೋ ದಿನದಲ್ಲಿ ಹೇಳ್ತೇನೆ ಯಾಕೆ ವಿಡಿಯೋ ಮಾಡ್ತಾ ಇಲ್ಲ, ಕಡಿಮೆ ಮಾಡಿದ್ದೇನೆ ಅಂತೇಳಿ. ಸೊ ಹೇಳ್ತೇನೆ. ಮನೇಲಿ ಏನಾದರೂ ಬೇಡ ಅಂತ ಹೇಳಿದ್ರ ಅಂತ ಅನ್ಕೋಬೋದು. ಸೊ ಆ ಥರ ಏನಿಲ್ಲ. ಕೆಲವೊಂದು ನಾನು ಕೆಲಸ ಅಂದರೆ ಕಾರಣಾಂತರಗಳಿಂದ ಸ್ವಲ್ಪ ಕೆಲವೊಂದು ಇನ್ನೂ ಮಾಡ್ತಾ ಇದ್ದೇನೆ. ಸೊ ಏನಂತ ಹೇಳ್ತೇನೆ ನಿಮಗೆ ಬರುವ ದಿನದಲ್ಲಿ. ಸೊ ಕೇಳಲಿಕ್ಕೆ ಹೋಗಬೇಡಿ. ಸೊ ಯಾರು ಕಮೆಂಟ್ ಮಾಡಿ ಯಾರು ಕೇಳೋದಿಲ್ಲ. ಸೊ ನಾನು ಎಲ್ಲಾದರೂ ಹೋಗುವಾಗ, ಸೊ ಯಾರಾದರೂ ಕಾಲ್ ಮಾಡಿದಾಗ ಈ ಥರ ಎಲ್ಲ ಕೇಳ್ತಿರ್ತಾರೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ಸೊ ಬನ್ನಿ ನಾಷ್ಟ ಮಾಡು. ತುಂಬ ಒಳ್ಳೆ ಆಗಿತ್ತು. ಸೊ ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ, ತುಂಬ ರುಚಿಯಾಗುತ್ತೆ. ನಮ್ಮ ಮನೆ ನಾನು ಆಗ ಹಾಕಿಸ್ಕೊಂಡಿದ್ನಲ್ಲ, ನಾನು ಮತ್ತೆ ಮೂ ಎರಡು ಮೂರು ಸಾರಿ ಹಾಕಿಸ್ಕೊಂಡು ಬಂದೆ ನೋಡಿ, ಎಲ್ಲ ಖಾಲಿ ಇತ್ತು ನೋಡಿ. ಮತ್ತೆ ತೋರಿಸ್ತೇನೆ, ಇಲ್ಲಿ ಮಕ್ಕಳು ತಿಂತಾ ಇದ್ದಾರೆ, ಎಲ್ಲ ಖಾಲಿ ಮಾಡಿದ್ದಾರೆ. ಸೊ ಹಾಗೆ ತುಂಬ ಒಳ್ಳೆ ರುಚಿಯಾಗುತ್ತೆ ಮತ್ತು ಒಳ್ಳೆಯದು, ದೇಹಕ್ಕೂ ಕೂಡ ಒಳ್ಳೆಯದು. ಗ್ಯಾಸ್ಟ್ರಿಕ್ ಅದು ಇದಾಗ್ತದೆ, ಎದೆ ಉರಿ ಸ್ಟಾರ್ಟ್ ಆಗ್ತದೆ ಅಂತ ಹೇಳ್ತಿರ್ತಾರೆ ತುಂಬ ಜನ. ಆ ಥರ ಏನಾಗಲ್ಲ.
ಒಳ್ಳೆ ಟೇಸ್ಟ್ ಆಗ್ತದೆ. ಸೊ ನೋಡಿ, ಎಲ್ಲ ಖಾಲಿ ಆಯಿತು. ನಾಷ್ಟ ಮಾಡಿ ಆಯಿತು ನಾವು. ಇಷ್ಟೇ ಟೈಮ್ ಈಗ ಒಂಬತ್ತುವರೆ ಆಯಿತು. ಈಗ ಮಾಡೋದು ಅಂದರೆ ಬೆಳಗ್ಗೆ ಮಾಡಿ ಇಟ್ಟಿದ್ದಾಗಿತ್ತು. ಸೊ ನಾವು ಲೇಟ್ ಮಾಡಿ ತಿನ್ನೋದು. ಸ್ಯಾಂಡ್ರೆ ನೋಡಿ, ಸ್ಯಾಂಡ್ರಿಯಾ ಹೇಗಾಗಿತ್ತು?
ಹೇಗೆ ಇರುದು?
ಇದು ಎಂತ ಕೊಬ್ಬರಿ ಚಟ್ನಿ, ಚಟ್ನಿ ಹಿಂಡಿ, ಹಿಂಡಿ ಅಂತ ಹೇಳ್ತಾರೆ.
ಮಮ್ಮ ಸಿಯ ಇರು ಸಿಯ. ಮಮ್ಮ ಸಿಯ ಇರು ಮಮ್ಮ ಸಿಯ.
ಉತ್ತರ ಕರ್ನಾಟಕ ಭಾಷೆಯಲ್ಲಿ ಹಿಂಡಿ ಅಂತ ಹೇಳ್ತಾರೆ.
ಮಮ್ಮ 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 ಸಿಯ.
ಸೊ ಕೆಲವೊಬ್ಬರು ಅದೇ ಹಿಂಡಿನೇ ಅಂತ ಹೇಳೋದು, ಚಟ್ನಿ ಅಂತ ಹೇಳೋದು. ಸೊ ನೋಡಿ ಹೇಗಾಗಿತ್ತು ಮಸಾಲದ್ದು ಚಟ್ನಿ, ಕೊಬ್ಬರಿದ್ದು
ಹ್ಮ್ ಸೂಪರ್ ಸೂಪರ್ ಸೂಪರ್
ನೋಡಿ. ತಿಂದು ಖಾಲಿ ಮಾಡಿದ್ರು ಅವ್ರು ನೋಡಿ, ಎಲ್ಲ ಖಾಲಿ ಮಾಡಿತ್ತು. ಊಟ ಮಾಡಿ ಆಯಿತು, ಸಾರಿ ನಾಷ್ಟ ಮಾಡಿ ಆಯಿತು.
ಸೂಪರ್
ಸೂಪರ್ ಅಂತ ಯಶಿಯಾ. ಸೊ ನೀವು ಒಂದ್ಸರಿ ಟ್ರೈ ಮಾಡಿ.
ಸೂಪರ್.
ಅಂದ್ರೆ ಶಾಲೆಯಲ್ಲಿ ಏನ ಕೊಟ್ಟಿದ್ದಾರೆ ನೋಡಿ, ಪೆನ್ನು, ಬಿಸ್ಕಿಟು, ಬನಾನಾ, ಎಗ್ಗು
ಮತ್ತೆ ಇಲ್ಲ, ಬಿಸ್ಕೆಟ್ ಕೊಡಲ್ಲ ಅಂತ. ಈಗ ಇಲ್ಲ ನಂತರ.
ಎಲ್ಲ ತೋರಿಸ್ತಾ ಇದ್ದಾಳೆ ನಮಗೆ, ಏನೆಲ್ಲ ತಂದಿದ್ದೇನೆ ಅಂತ ಹೇಳಿ.
ಏನಿಲ್ಲ ತಂದೆ ಓಡಲಿಸ್ತನ.
ಏನೆಲ್ಲ ತಂದು ಕೊಟ್ಟಿದ್ದಾರೆ ನಿನಗೆ? ಏನು ಮನ ಮನ ಮಾಡೋದು ನೀನು? ತೋರಿಸಿಲ್ಲಿ. ಎಗ್ಗು ಕೊಟ್ಟಿದ್ದಾರೆ. ಅಂದ್ರೆ ಶಾಲೆಯಿಂದ ಕರ್ಕೊಂಡು ಬಂದೆ. ಸೊ ಅವಳಿಗೆ ಕೆಲವೊಂದೆಲ್ಲ ಇದು ಕೊಟ್ಟಿದ್ದಾರೆ ತಿನ್ನಲಿಕ್ಕೆ, ಬರೀಲಿಕ್ಕೆ. ಹಾಂ, ಅದು ಅದು ತೋರಿಸಿ. ಇದೆಲ್ಲ ಕೊಟ್ಟಿದ್ದಾರಾ ನಿನಗೆ? ಓ ಓ ಸ್ಯಾಂಡ್ರಿಗೆ ಶಾಲೆಯಲ್ಲಿ ಇದೆಲ್ಲ ಕೊಟ್ಟಿದ್ದಾರಾ?
ಟೀಚರೇ, ನಿಂಗೆ ಶಾಲೆಲ್ಲ ಇರ್ತದ? ಮತ್ತೆ ಹೇಳುದು ಟೀಚರೇ.
ಓ, ಪೆನ್ಸಿಲ್ ಎಲ್ಲಿ ಉಂಟು?
ಇಲ್ಲುಂಟು.
ತೊಗೊಂಡ್ ಬಾ ಇಲ್ಲಿ ನೋಡುವ, ತೊಗೊಂಡ್ ಬಾ ಇಲ್ಲಿ.
ಟೀಚರ್ ಎಂತಲ್ಲ?
ಏನೆಲ್ಲ ಕೊಟ್ಟಿದ್ದಾರೆ ಟೀಚರ್? ಇದು ಕೊಟ್ಟಿದ್ದಾರೆ ಪೆನ್ಸಿಲು.
ಆ ಪೆನ್ಸಿಲ್ ಅದು ಮಾಡ್ತಾರಲ್ಲ.
ಅದೇನು ಇದ್ದಾ? ಓ, ಇಲ್ಲಿ ನೋಡಿ ಸ್ಕೆಚ್ ಅಂತ ಇದೆ ಅಂತ ನೋಡಿ.
ಅದರ ಮಕ್ಕಳು ಇರ್ತದಲ್ಲ.
ಏನು ಉಂಟವ ಇದರಲ್ಲಿ? ಓ, ಬಿತ್ತು ಕೆಳಗೆ, ಕೆಳಗೆ ಬಿತ್ತು ಚಾಂಡ್ರಿಯಾ.
ಅಮ್ಮ.
ಫ್ರಿಜ್ಜಲ್ಲಿ ಮೊಟ್ಟೆ ಇಟ್ಟು ಬರುವ, ಕೈಗೆಲ್ಲ ಇಟ್ಟರೆ ಒಡೆದೋಗ್ತದೆ. ಎಲ್ಲ ತೆಗ್ದಿಡು ಸ್ಯಾಂಡ್ರಿಯಾ. ಫ್ರಿಜ್ ಕ್ಲೀನ್ ಮಾಡ್ತಾ ಇದ್ದೇನೆ ನೋಡಿ, ತುಂಬ ದಿನ ಆಯಿತು, ಒಂದು ಆರು ತಿಂಗಳ ಮೇಲೆ ಆಯಿತು. ಸೊ ತುಂಬ ಗಲೀಜಾಗಿದೆ ನೋಡಿ, ಮಕ್ಕಳು ರವೆ ಎಲ್ಲ ಹಾಕಿದ್ದಾರೆ, ತುಂಬ ಅಂದರೆ ತುಂಬ ಗಲೀಜಾಗಿದೆ. ಎಲ್ಲ ಕ್ಲೀನ್ ಮಾಡ್ತೇನೆ ಈಗ. ಸೊ ಇಲ್ಲೆಲ್ಲ ನೋಡಿ ನೋಡಿ ಆರು ಏಳು ತಿಂಗಳ ಆಯ್ತಂತ, ಅದ್ರ ಜಾಸ್ತಿನೇ ಆಯಿತು, ಅದಕ್ಕಿಂತ ಜಾಸ್ತಿನೇ ಆಯಿತು. ಸೊ ಕ್ಲೀನ್ ಮಾಡಲಿಲ್ಲ, ಈಗ ಕ್ಲೀನ್ ಮಾಡ್ತೇನೆ, ಮತ್ತೆ ವಿಡಿಯೋ ಮಾಡ್ತೇನೆ ಕ್ಲೀನ್ ಎಲ್ಲ ಮಾಡಿ. ನೋಡಿ ಎಲ್ಲ ಗಲೀಜಾಗಿದೆ. ಸೊ ಇಲ್ಲಿ ಮೇಲೆ ಕೂಡ ಕ್ಲೀನ್ ಮಾಡಬೇಕು, ಇದು ಕೂಡ ತುಂಬ ದಿನ ಆಯಿತು ಮಾಡಿ. ಇಲ್ಲೆಲ್ಲ ಕಸ ಬಿದ್ದಿದೆ ನೋಡಿ, ಕಾಣೋದಿಲ್ವಾ ಅಂತ ನೋಡಿ. ಈ ಥರ ಎಲ್ಲ ಕಸ ಉಂಟು, ಏನೇನೇ ಇದೆ.
ಸೊ ಎಲ್ಲ ಕ್ಲೀನ್ ಮಾಡಬೇಕು. ಐಸ್ ಕ್ಯೂಬು ನೋಡಿ, ಇಲ್ಲೆಲ್ಲ ಎಲ್ಲ ರಟ್ಟಿದೆ ನೋಡಿ. ಇದೆಲ್ಲ ಮಸಾಲೆ ಎಲ್ಲ ಮೀನು ಮಸಾಲ ಕಲಸಿರ್ತೀವಲ್ಲ, ಎಲ್ಲ ರಟ್ಟಿದೆ. ಸೊ ಎಲ್ಲ ಕ್ಲೀನ್ ಮಾಡಬೇಕು ನೋಡಿ. ಕ್ಲೀನ್ ಮಾಡ್ತೇನೆ ಈಗೆಲ್ಲ. ಕ್ಲೀನ್ ಹೇಗಾಗಿದೆ ನೋಡಿ ತೋರಿಸ್ತೇನೆ ನೋಡಿ. ಈ ಥರ ಕ್ಲೀನ್ ಮಾಡಿದೆ. ಇದು ಮಕ್ಕಳು ಇದರಲ್ಲಿ ಇದು ಉಂಟು ಪಿಸ್ತಾ ಅಂತ, ಸೊ ಅದನ್ನೆಲ್ಲ ತೆಗ್ದಿದ್ದಾರೆ. ಇಷ್ಟು ಕ್ಲೀನ್ ಆಗಿದೆ ನೋಡಿ. ಇಲ್ಲೆಲ್ಲ ಕ್ಲೀನ್ ಮಾಡಿದ್ದು. ಇದೆಲ್ಲ ತೆಗಿಲಿಕ್ಕೆ ಬರ್ತದೆ ಬೇಕು. ನಿಮ್ಮದೆಲ್ಲ ಫ್ರಿಜ್ಜೆಲ್ಲ ಇದ್ದರೆ ಈ ಥರ ಇವು ತೆಗಿಬೋದು. ತೆಗೆದು ಹೊರಗೆ ಇಂಥ ಹೊರಗೆ ತೊಳಿತೇನೆ ನಾನು, ಆಯಿತಾ. ಇಲ್ಲೇ ಇತ್ತು ತೊಳೆಯಲ್ಲ, ಇದು ತೆಗೆದು ನಾನು ತೊಳೆಯೋದು. ಮತ್ತು ಇದನ್ನು ಮಾತ್ರ ನಾನು ಇದು ಮಾಡೋದು, ಒರೆಸ್ಕೊಳ್ಳೋದು ಇಲ್ಲೇ ಬ ಒದ್ದೆ ಬಟ್ಟೆಯಿಂದ. ಸೊ ನೋಡಿ ಇಷ್ಟು ಕ್ಲೀನ್ ಮಾಡ್ಕೊಂಡಿದ್ದೇನೆ. ಇದೆಲ್ಲ ನಾನು ಆನ್ಲೈನಿಂದ ತರಿಸಿದ್ದೆ ಆಯಿತಾ, ಮೀಶೋದಲ್ಲಿ ತರಿಸಿದ್ದೇನೆ ನೋಡಿ. ಇದು ಕವರೆಲ್ಲ ಮೂರು ಮಾತ್ರ ಬಂದದ್ದು. ಸೊ ಇಲ್ಲಿ ಒಂದು ಬೇಕಾಗಿತ್ತು ನನಗೆ, ಅದು ಬರಲಿಲ್ಲ. ಮತ್ತು ಇಲ್ಲಿ ಎಲ್ಲ ಚಿಕ್ಕ ಚಿಕ್ಕದು ಬೇಕಾಗಿತ್ತು, ಸೊ ಅದೆಲ್ಲ ಇರಲಿಲ್ಲ. ಸೊ ನೋಡಿ ಇನ್ನೊಂದು ಸಾರಿ ನೋಡಿ ತರಿಸ್ಕೊಳ್ಬೇಕು, ಬೇಡ ಅಂತ ಹೇಳಿದ್ರು ಹಸ್ಬೆಂಡ್. ಮೂರೇ ಸಾಕು, ಚಂದ ಕಾಣ್ತಾ ಇದೆ ನೋಡಿ. ಕಲರ್ ಕಲರ್ ಎಲ್ಲ ಸಿಗ್ತದೆ, ಬೇಕಾದರೆ ನೀವು ಆನ್ಲೈನಲ್ಲಿ ತರಿಸ್ಕೊಳ್ಳಿ. ನಾನು ಲಿಂಕು ಕೊಟ್ಟಿರ್ತೇನೆ ಮೀಶೋದಲ್ಲಿ, ಸೊ ತರಿಸ್ಕೊಳ್ಳಿ ಬೇಕಾದರೆ. ಇದು ಕೂಡ ನೋಡಿ, ಇದು ಕೂಡ ನಾನು ಅಲ್ಲಿ ಅದರೊಟ್ಟಿಗೆ ಸಿಕ್ಕದ್ದು. ನಮ್ಮ ಫ್ರಿಜ್ ಎಷ್ಟಿದೆಯಲ್ಲ ಅಷ್ಟು ಕರೆಕ್ಟಾಗಿ ನಮಗೆ ಸಿಗ್ತದೆ. ಅಂದರೆ ತುಂಬ ಫ್ರಿಜ್ಜು ಅಲ್ಲಿ ಕೊಟ್ಟಿರ್ತಾರೆ. ನಿಮ್ಮ ನಿಮ್ಮದು ಈ ಥರ ಫ್ರಿಜ್ ಇದ್ದರೆ ನೀವು ಈ ಥರ ನೋಡ್ಕೊಂಡು ತೊಗೊಳ್ಬೋದು. ನಮ್ಮ ಫ್ರಿಜ್ಜಿಗೆ ಇದು ಕರೆಕ್ಟ್ ಸೈಜು ಆಗಿದೆ ನೋಡಿ. ಸೈಜಲ್ಲಿ ನಾನಲ್ಲಿ ನೋಡಿದ್ದೇನೆ ಆನ್ಲೈನಲ್ಲಿ, ಆ ಥರ ನೋಡಿ ತರಿಸಿದ್ದು. ಸೊ ನಿಮಗೇನಾದರೂ ಈ ಥರ ಸೈಜ್ ಏನಾದರೂ ಇಲ್ಲಿ <laughs> ಇದು ಗೊತ್ತಿದ್ದರೆ, ಸೊ ಅಲ್ಲಿ ಗೊತ್ತು ಕೊಟ್ಟಿದ್ರೆ ನೀವು ಅದನ್ನು ಅದಕ್ಕೆ ಓಕೆ ಕೊಟ್ಟು ತರಿಸ್ಕೊಳ್ಳಿ. ಗೊತ್ತಿರಿದ್ರೆ ನೋಡಿದರೆ ಗೊತ್ತಾಗ್ತದೆ ಅಲ್ಲಿ ಕಲರು, ಈ ಥರ ಕಲರು ಚಿಕ್ಕದು ಎಲ್ಲ ನೋಡುವಾಗಲೇ ನಿಮ್ಗೆ ಗೊತ್ತಾಗ್ಬಿಡ್ತದೆ, ಇದು ಇದು ನಮ್ಮ ಫ್ರಿಜ್ ಕವರ್ ಫ್ರಿಜ್ಜಿಗೆ ಕವರ್ ಸೂಟ್ ಆಗ್ತದೆ ಅಂತ ಗೊತ್ತಾಗ್ತದೆ. ಸೊ ಮೇಲೆ ಕೂಡ ಒರೆಸ್ಕೊಂಡಿದ್ದೇನೆ ನೋಡಿ, ಎಷ್ಟು ಕ್ಲೀನಾಗಿದೆ ನೋಡಿ. ಆಗ ಹೇಗಿತ್ತು, ಸೊ ಈಗ ಹೇಗೆ ಮಾಡಿದೆ ನೋಡಿ. ನನಗೆ ಫ್ರಿಜ್ಜೆಲ್ಲ ಕ್ಲೀನ್ ಇರಬೇಕು. ನಾನು ಸಿಕ್ಸ್ ಮಂತಿಗೆ ಒಂದು ಸಾರಿ ಎಲ್ಲ ಒರೆಸ್ಕೊಳ್ತೇನೆ, ಗಡಿ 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 ಎಲ್ಲ ಒರೆಸಲ್ಲ. ಸೊ ನೋಡಿ ಐಸ್ ಕ್ಯೂಬ್ ಎಲ್ಲ ಇಟ್ಟಿದ್ದೇನೆ. ಸೊ ಎಲ್ಲ ಉಂಟು, ಇಲ್ಲಿ ಕೂಡ ಉಂಟು. ಇದು ಹಾಲೆಲ್ಲ ತಂದಿಟ್ಟಿದ್ದೇವೆ. ಸೊ ನೋಡಿ ಇವೆರಡು ಮಾತ್ರ ತೆಗಿಲಿಕ್ಕೆ ಬರಲಿಲ್ಲ ನೋಡಿ, ಎಂತ ಅಂತ ಗೊತ್ತಿಲ್ಲ. ಫುಲ್ ಫುಲ್ ಫಿಟ್ ಆಗಿದೆ, ಎರಡು ಮಾತ್ರ ತೆಗಿಲಿಕ್ಕೆ ಬರಲಿಲ್ಲ. ಉಳಿದದ್ದೆಲ್ಲ ಇದೆಲ್ಲ ಹೊರಗೇನೆ ತೆಗೆದು ತೊಳೆದಿದ್ದೇನೆ ನಾನು ವಿಮ್ ಲಿಕ್ವಿಡ್ ಹಾಕಿ. ಸೊ ನೋಡಿ ಇಷ್ಟು ಕ್ಲೀನ್ ಆಯಿತು. ಇದು ಹೋಗ್ತಾ ಇಲ್ಲ, ಎಂತ ಅಂತ ಗೊತ್ತಿಲ್ಲ. ನೋಡಿ ಇಷ್ಟು ಕ್ಲೀನ್ ಆಯಿತು. ಫ್ರಿಜ್ಜೆಲ್ಲ ಕ್ಲೀನಾಗಿ ಇಟ್ಕೊಳ್ತೇನೆ ನಾನು, ನನಗೆ ಗಲೀಜು ಇಷ್ಟ ಆಗಲ್ಲ ನೋಡಿ. ತುಂಬ ಜನಕ್ಕೆ ಫ್ರಿಜ್ ಯಾವುದರಿಂದ ಕ್ಲೀನ್ ಮಾಡಬೇಕು ಅನ್ನೋದೇ ಟೆನ್ಷನ್ ಅಲ್ವಾ. ಸೊ ನಿಮಗೆ ಫುಲ್ ಕ್ಲೀನ್ ಆಗ್ತದೆ. ನಾನು ಯೂಸ್ ಮಾಡೋದು ನಿಮಗೆ ಹೇಳ್ತಾ ಇದ್ದೇನೆ. ಸೊ ನೀವು ಬೇಕಾದರೆ ಬೇರೆ ಯಾವ್ದಾದ್ರು ತರಿಸಿ. ನನಗೆ ಬೆಸ್ಟ್ ಅಂತಂದರೆ ಫುಲ್ ಆ ಥರ ನೋಡಿ, ನೀವು ನೋಡಿದ್ರಲ್ಲ ಹೊಸತ್ತು ಹೇಗೆ ತಂದಿರ್ತೀವಲ್ಲ ಅದೇ ಥರ ಕಾಣ್ತದೆ. ಸೊ ನಾನು ವಿಮ್ ಲಿಕ್ವಿಡ್ ವಿಮ್ ಲಿಕ್ವಿಡ್ ನಾನು ಯೂಸ್ ಮಾಡೋದು. ಸೊ ದೊಡ್ಡದು ಕೂಡ ಸಿಗ್ತದೆ ನಿಮಗೆ. ನಾನು ಈ ಸರಿ ಚಿಕ್ಕ ತರಿಸಿದ್ದು, ಅಂದರೆ ದೊಡ್ಡದು ಖಾಲಿ ಆಗಿತ್ತಂತೆ ಅಂಗಡೀಲಿ. ಸೊ ಅದಕ್ಕೆ ಚಿಕ್ಕದು ಕೊಟ್ಟಿದ್ದಾರೆ. ಇದಕ್ಕೆ ಎಷ್ಟಂದರೆ ಫಿಫ್ಟಿ ಏಯ್ಟ್ ರುಪೀಸ್ ಚಿಕ್ಕದಕ್ಕೆ ವಿಮ್ ಲಿಕ್ವಿಡ್. ಇದಕ್ಕೆ ಲೆಮನ್ ಎಲ್ಲ ಮಿಕ್ಸ್ ಮಾಡಿರ್ತಾರಂತೆ, ಲೆಮನ್ ಇಂದ ಮಿಕ್ಸ್ ಇದು ವಿಮ್ ಲಿಕ್ವಿಡ್ ಮಾಡಿರ್ತಾರೆ, ಲಿಂಬೆ ಹಣ್ಣು ಅಂತ ಹೇಳ್ತಾರಲ್ಲ, ಸೊ ಅದರಿಂದ. ಸೊ ನೀವು ನೋಡ್ಕೊಂಡು ನೋಡ್ಕೊಂಡು ತರಿಸಿ. ಫಿಫ್ಟಿ ಏಯ್ಟ್ ರುಪೀಸ್ ಚಿಕ್ಕದು ಅಂಗಡಿಯಲ್ಲೆಲ್ಲ ಸಿಗ್ತದೆ, ತರಿಸಿ. ಇದು ಇದು ಹಚ್ಚಿ ಸ್ವಲ್ಪ ತೊಳ್ಕೊಂಡ್ರೆ, ಅದೆಲ್ಲ ಒರೆಸ್ಕೊಂಡ್ರೆ ಫುಲ್ ಕ್ಲೀನ್ ಆಗ್ತದೆ ಫ್ರಿಜ್ಜು. ಮತ್ತು ಕೆ ತುಂಬ ಅಂದರೆ ಅರ್ಜೆಂಟಿಗೆ ಕೆಲವೊಮ್ಮೆ ಅದು ಕೂಡ ಇರೋದಿಲ್ಲ, ಅದು ಇದು ಇರೋದಿಲ್ಲ ಅಂದ್ಕೊಳ್ಳೋರು ಇರ್ತಾರಲ್ಲ. ಸೊ ಟೆನ್ ರುಪೀಸ್ದು ವಿಮ್ ವಿಮ್ ಬಾರ್ ಅಂಥೇಳಿ. ಸೊ ಅದೇ ವಿಮ್ ಸೋಪ್ ಪಾತ್ರೆ ತೊಳೆಯೋದು ತರಿಸ್ಕೊಳ್ಳಿ. ತರಿಸಿ ಅದನ್ನು ಅದರಿಂದ ಕ್ಲೀನ್ ಮಾಡಿ ತುಂಬ ಒಳ್ಳೆ ಕ್ಲೀನ್ ಆಗ್ತದೆ. ಸೊ ನಾನು ನಾನು ಯೂಸ್ ಮಾಡಿದ್ದೇನೆ, ಸೊ ಅದಕ್ಕೋಸ್ಕರ ನಿಮ್ಗೆ ಹೇಳ್ತಾ ಇದ್ದೇನೆ, ತುಂಬ ಒಳ್ಳೆ ಇದೆ.
ಸಿಯಾನಾಗೆ ಎ ಬಿ ಸಿ ಡಿ ಬರೆದು ಕೊಟ್ಟಿದ್ದಾರೆ. ಎ ಬಿ ಸಿ ಡಿ ಬರಿತಾ ಇದ್ದಾಳೆ.
ಅಮ್ಮ.
ಬರೀರಿ, ಎ ಬಿ ಸಿ ಡಿ ಬರೀರಿ. ಸ್ಯಾಂಡ್ರಿಯಾ ಬರಿತಾ ಇದ್ದಾಳೆ, ಸಿಯಾನು ಬರಿತಾ ಇದ್ದಾಳೆ.
ಮಮ್ಮ.
ಹಾಂ, ಬರೀರಿ, ಇಬ್ಬರು ಬರೀರಿ. ಒಬ್ಬರು ಮೊಬೈಲ್ ಹಿಡ್ಕೊಂಡು ಕೂತಿದ್ದಾರೆ, ಇಬ್ಬರು ಎ ಬಿ ಸಿ ಡಿ ಬರೀತಾ ಇದ್ದಾರೆ.
ತುಂಬ ಗೊತ್ತಾಯ್ತು.
ಹಾಂ, ಬರೀರಿ.
ಅಮ್ಮ.
ಹಾಂ,
ಅರುಣ್.
ಪ್ಯಾನ್ ಇದಾ? ಏರೋಪ್ಲೇನಾ? ಹಾಂ, ತಗೋ.
ಬೇಡ ಬೇಡ ರಂಗ.
ಚರ್ಚಿಂದ ಬರುವಾಗ ಇದು ತಗೊಂಡು ಬಂದಿದ್ದಾರೆ ಏರೋಪ್ಲೇನ್. ನೋಡಿ, ಬಿಟ್ಟರೆ ಇದು ಮೇಲೆ ಹೋಗ್ತದೆ. ಸೊ ಇನ್ನು ಮೇಲೆ ಹೋಗ್ಲಿಕ್ಕೆ ಆಗುದಿಲ್ಲ, ಮೇಲೆ ಇದಿದೆ ನೋಡಿ.
ಇಲ್ಲ.
Slab slab.
ಬರ್ರಿ.
ಏ, ಎ ಬಿ ಸಿ ಡಿ ಬರೀರಿ ಇಬ್ರು,
ಇಬ್ರು ಬೇಬಿ ಸಿಡಿ.
ಕೂತ್ ಬರೀರಿ.
ಯಾ ಯಾ. ಇಲ್ಲಿ ಬೋರೆ, ಇಲ್ಲಿ ಬೇರೆ ತರ, ಇಲ್ಲಿ ಬೇರೆ
ಎ ಬಿ ಸಿ ಡಿ ಬರೀರೆ.
ಇಲ್ಲಿ ಬೇರೆ. ಆ ನೋಡು.
ಕೆಲವೊಮ್ಮೆ ನಾನು ಹೇಳ್ಕೊಡ್ತೇನೆ, ಕೆಲವೊಮ್ಮೆ ಹಸ್ಬೆಂಡ್ ಹೇಳ್ಕೊಡ್ತಾರೆ, ಇನ್ನು ಕೆಲವೊಮ್ಮೆ ಯಾಶ್ನ ಹೇಳ್ಕೊಡ್ತಾಳೆ.
ಇದು ಬೇರೆ ಇಲ್ಲ.
ಯಾಶ್ನೆ ಬಂದಾಗ ಯಾಶ್ನ ಹೇಳ್ಕೊಟ್ಟಿರ್ತಾಳೆ. ಈಗ ಹಸ್ಬೆಂಡ್ ಹೇಳ್ಕೊಡ್ತಾ ಇದ್ದಾರೆ. ಮಧ್ಯಾಹ್ನ ಎಲ್ಲ ನಾನು ಹೇಳ್ಕೊಡ್ತೇನೆ.
A
B
I B ಕೊಡದ.
C.